ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ.
ನಮಸ್ಕಾರ ಗೋವಿಂದಪ್ಪನವರು. ನಾ ಹೇಳಿದ ವಿಷಯ ನಿಮಗೆ ತಿಳಿಸಿದ್ದಾರೇನ್ರಿ?
ಜರೂರ್ ಬರಕ್ ಹೇಳಿದ್ರಂತ್ರಿ, ಏನ್ ವಿಷಯ ಅಂತ ತಿಳ್ಕೊಂಡು ಹೋದ್ರ ಅಂತ ಬಂದೆ ನೋಡ್ರಿ.
ಏನಿಲ್ಲ ಗೋವಿಂದಪ್ಪನವ್ರೆ, ಇಂದು ನನ್ನ ಮನೆಯಲ್ಲಿ ನನ್ನ ಮಗಳ ಭಾರತೀಯ ನಿಶ್ಚಿತಾರ್ಥ ಕಾರ್ಯಕ್ರಮ ಇದೆ. ಅದರ ಸಲುವಾಗಿ ನೀವೊಬ್ಬರು ನಮ್ಮ ಕೂಡಿ ಬೆಳೆಯುತ್ತಾ ಬಂದು ನಮ್ಮ ಮನೆಯ ಸದಸ್ಯರೊಬ್ಬರಾಗಿದ್ದೀರಿ. ನೋಡಿ ಗೋವಿಂದಪ್ಪನವರೇ, ಇವತ್ತು ನನ್ನ ಮಗಳ ಭಾರತೀಯ ನಿಶ್ಚಿತಾರ್ಥ ಕಾರ್ಯಕ್ರಮದ ಸಲುವಾಗಿ ಊರಲ್ಲಿ ನಾಲ್ಕು ಜನರ ಮುಖಂಡರಿಗೆ ಹೇಳಿ ಬರ್ಬೋದಾಗಿತ್ತು. ಅದಕ್ಕೆ ನಿಮ್ಮ ಸಲಹೆಯಕ್ಕಾಗಿ ಕರೆಸಿದೆ ನೋಡ್ರಿ ಗೋವಿಂದಪ್ಪನವರ.
ಸರಿ ಸಾಹೇಬ್ರ, ನಿಮ್ಮ ಭಾರತಿ ಮಗಳು ವರ ಯಾರಂತ ಗೊತ್ತಾಗ್ಲಿಲ್ಲಲ್ರಿ.
ಗೋವಿಂದಪ್ಪನವರೇ, ವರ ಬೇರೆ ಯಾರು ಅಲ್ಲ, ನನ್ನ ತಂಗಿ ಪದ್ಮಾವತಿಯ ಮಗ ಮಂಜು. ನೋಡಿ ಗೋವಿಂದಪ್ಪನವರೇ, ನನ್ನ ತಂಗಿ ಸಾಯುವ ಮುನ್ನ ನನ್ನಿಂದ ಒಂದು ವಚನ ತೆಗೆದುಕೊಳ್ತಾಳೆ. ಅಣ್ಣ, ನಾನಂತೂ ತುಂಬಾ ಬಡವಿ. ನಾನು ಸತ್ತು ಹೋದ ನಂತರ ನನ್ನ ಮಗ ಅನಾಥನಾಗುತ್ತಾನೆ. ಅಣ್ಣ, ನಿನಗೇನು ಗಂಡು ಮಕ್ಕಳಿಲ್ಲ. ನನ್ನ ಮಗನನ್ನು ನೀನು ದತ್ತಕ್ಕೆ ತೆಗೆದುಕೊಂಡು ನಂತರ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುವಂತ ಹೇಳಿ ಸತ್ತು ಹೋದ್ಲು ನೋಡ್ರಿ ಗೋವಿಂದಪ್ಪನವರ. ಅದರಂತೆ ಅದರಂತೆ ಮಂಜುವಿನ ಪೋಷಣೆ ಮಾಡಿ ವಿದ್ಯಾಭ್ಯಾಸ ಕಲಿಸಿ ಈಗ ಅವನನ್ನು ಮಿಲಿಟರಿಯಲ್ಲಿ ಸೇರಿಸಿದ್ದೇನೆ ಗೋವಿಂದಪ್ಪನವರ. ಈಗ ಅವ ಮಿಲಿಟರಿಯಲ್ಲಿ ಕ್ಯಾಪ್ಟನ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ನೋಡಿ ಗೋವಿಂದಪ್ಪನವರೇ, ಈಗ ನಾಲ್ಕು ಜನ ರಜೆ ತೆಗೆದುಕೊಂಡು ಬಂದಿದ್ದಾನೆ. ಇದೇ ರಜೆಯ ಸಮಯದೊಳಗ ನಿಶ್ಚಿತಾರ್ಥ ಕಾರ್ಯಕ್ರಮವನ್ನು ಮಾಡಿ ಮುಗಿಸಿ ಗೋವಿಂದಪ್ಪನವರ ಅವ ಮರಳಿ ಹೋಗುವುದರೊಳಗಾಗಿ ಮದುವೆ ಮಾಡಬೇಕಂತ ನನ್ನ ವಿಚಾರ ನೋಡ್ರಿ.
ಒಳ್ಳೆ ವಿಚಾರ ಮಾಡ್ರಿ ಸಾಹೇಬ್ರ, ಒಳ್ಳೆ ವಿಚಾರ ಮಾಡಿರಿ. ನೀರಿಗಿಂತ ರಕ್ತದ ಅಂತಾರ್ರಿ, ಸುಳ್ಳಲ್ಲ ನೋಡ್ರಿ ಸಾಹೇಬ್ರ, ಸುಳ್ಳಲ್ಲ. ರಕ್ತ ಸಂಬಂಧ ಇರ್ಬೇಕ್ರಿ ಸಾಹೇಬ್ರ, ಇರ್ಬೇಕ. ಅಂದಂಗ ನಿಮ್ಮ ಮ- ಮಗ ಮಂಜು, ಹಳೆಯ ಮಂಜು ಯಾರಂತ ಗೊತ್ತಾಗ್ಲಿಲ್ಲಲ್ರಿ.
ಹಾ, ಇಲ್ಲೇ ಇದ್ದಾರಂತೆ, ಬನ್ನಿ ಕುಳಿತುಕೊಳ್ಳಿ, ಕರೀತಾರಂತೆ. ಮಂಜು, ಭಾರತಿ, ಮಗಳೇ ಭಾರತಿ.
ನೋಡಮ್ಮ, ಗೋವಿಂದಪ್ಪನವರು ಬಂದಿದ್ದಾರೆ, ಎರಡು ಕಪ್ ಚಾ ತೆಗೆದುಕೊಂಡು ಬಾರಮ್ಮ.
ಸರಿಯಪ್ಪ.
ಸಾಹೇಬ್ರ, ನಿಮ್ ಮಗಳು ಭಾರತಿ ಎಲ್ಲಿ ತನಕ ಓದಾಡ್ರಿ ಸಾಹೇಬ್ರ?
ನೋಡಿ ಗೋವಿಂದಪ್ಪನವ್ರಿ, ಈ ವರ್ಷ ಬಿ ಎ ಮುಗಿಸಿಕೊಂಡಿದ್ದಾಳೆ. ಬೆರಳು ನಿಂತು ಮದುವೆ ವಯಸ್ಸಿಗೆ ಬಂದು ಬಿಟ್ಟಾಳ್ರಿ. ಆಕಿದೊಂದು ಮದುವೆ ಮಾಡಿ ಮುಗಿಸಿ ಬಿಟ್ರ ನನ್ ಮ್ಯಾಗಿನ ಜವಾಬ್ದಾರಿ ಮುಗೀತ್ ನೋಡ್ರಿ ಗೋವಿಂದಪ್ಪನವ್ರ.
ಆಹಾ, ನಿನ್ ಭಾರತಿ ಯವ್ವ, ನಿನ್ ಕೈ ರುಚಿ ಬಾಳ್ ಚಲೋ ಅದಾವ, ಬಾಳ್ ಚಲೋ ಅದ. ಅಂದಂಗ ನಿಮ್ ಮಾವ ಮಂಜುನ ಸ್ವಲ್ಪ ಕರಿತೇನವ, ನಾ ನೋಡ್ಲಾರ್ದ ಬಾಳ ದಿನ ಆಯ್ತವನ.
ನಾನು ಕರೆಯಲ್ಲ ಅಂಕಲ್, ನಂಗೆ ನಾಚಿಕೆ ಬರುತ್ತೆ.
ಹಾ, ಇರ್ಲಿ ಗೋವಿಂದಪ್ಪನವ್ರಿ, ನನ್ನ ಮಗಳು ಏಕೋ ನಾಚಿಕೊಳ್ಳುತ್ತಾಳೆ, ನಾನೇ ಕರೀತೇನಂತ. ಮಂಜು, ಹೇ ಮಂಜು,
ಬಂದೆ ಮಾಮ.
ಮಂಜು, ಇವರು ಗೋವಿಂದಪ್ಪನವರು ಅಂತ ನಮ್ಮ ಮನೆಯ ಹಿತೈಷಿಗಳು.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಸಾಹೇಬ್ರ. ಒಳ್ಳೆ ಹುಡುಗನ್ ಜೋಪಾನ ಮಾಡಿದ್ರಿ ಸಾಹೇಬ್ರ, ಒಳ್ಳೆ ಹುಡುಗನ್ ಜೋಪಾನ ಮಾಡಿದ್ರಿ. ಈಗಿನ ಕಾಲದಾಗ ಇಷ್ಟ ನಯ ವಿನಯ ಇರೋ ಹುಡುಗ ಸಿಗುದು ಬಾಳ ಕಡಿಮೆ ರೀ ಸಾಹೇಬ್ರ, ಬಾಳ ಕಡಿಮೆ. ಬಾಳ ಚಲೋ ಕೆಲಸ ಮಾಡಿರಿ ನೋಡ್ರಿ ಸಾಹೇಬ್ರ, ಬಾಳ ಚಲೋ ಕೆಲಸ ಮಾಡಿರಿ.
ಭಾರತಿ, ಇವತ್ತು ನಿಶ್ಚಿತಾರ್ಥ ಕಾರ್ಯಕ್ರಮದ ಸಲುವಾಗಿ ಊರಲ್ಲಿ ನಾಲ್ಕು ಜನರಿಗೆ ಮುಖಂಡರಿಗೆ ಹೇಳಿ ಬರುತ್ತೇನಮ್ಮ. ನೀನು ಮನೆಯಲ್ಲಿ ಇದ್ದುಕೊಂಡು ಎಲ್ಲ ಕೆಲಸವನ್ನು ಬೇಗ ಮುಗಿಸಿಕೊಂಡು ಬೇಗ ಹೋಗಿ ನಿನ್ನ ಗೆಳೆತರಿಗೆಲ್ಲ ಹೇಳಿ ಬಾರಮ್ಮ. ಮಂಜು, ನೀನು ಅಷ್ಟೇ ಬೇಗ ಹೋಗಿ ನಿನ್ನ ಗೆಳೆಯರೆಲ್ಲ ಹೇಳಿ ಬಾರಪ್ಪ. ಗೋವಿಂದಪ್ಪನವರ, ಬನ್ನಿ ನಾವು ಹೋಗೋಣ.
ಹೇಳ್ರಿ ಸಾಹೇಬ್ರ. ಆಗ್ಲಿ ಸಾಹೇಬ್ರ.
ಬನ್ನಿ ಮಾಮ, ಊಟ ಮಾಡುವಿರಂತೆ.
ಹಾ ಭಾರತಿ, ನಾನು ನನ್ನ ಗೆಳೆಯರಿಗೆಲ್ಲ ನನ್ನ ಮದುವೆ ವಿಷಯ ತಿಳಿಸಿ ಬರ್ತೇನೆ ಭಾರತಿ.
ರೀ ಮಾಮ
ಏನ್ ಭಾರತಿ,
ನೋಡಿ, ನೀವು ಈ ಊರಿಗೆ ಬರೋದೇ ಅಪರೂಪ. ಬಂದರೂ ನಾಲ್ಕು ತಾಸು ಮನೇಲಿ ಇರೋದಿಲ್ಲ. ಅದಕ್ಕಾಗಿ ನಿಮ್ ಜೊತೆಗೆ ಕುಳಿತುಕೊಂಡು ಮಾತನಾಡಬೇಕೆಂಬ ಆಸೆ ಆಗಿದೆ. ಅದಕ್ಕಾಗಿ ಹೇಗೋ ಒಬ್ರು ಇದ್ರಲ್ಲ, ಬನ್ನಿ ಮಾತಾಡೋಣ.
ಕುಳಿತುಕೊಂಡು ಮಾತನಾಡುವ ಸಮಯ ಇಂದಿಲ್ಲ ಭಾರತಿ. ನೀನೇನು ನನ್ನನ್ನು ಮದುವೆ ಮಾಡಿಕೊಂಡು ಯಾವಾಗಲೂ ನನ್ನ ಜೊತೆಗೆ ಇರ್ತೀಯಲ್ಲ, ಆವಾಗ ಕುಳಿತುಕೊಂಡು ಸಾಕಷ್ಟು ಮಾತನಾಡುವಿಯಂತೆ.
ಅಂದ್ರೆ ಇಂದಿನ ನನ್ನ ಮಾತಿಗೆ ಮಾನ್ಯತೆ ಇದುವೆ?
ಖಂಡಿತ ಇದೆ ಭಾರತಿ, ಖಂಡಿತ ಇದೆ. ನೋಡು ಭಾರತಿ, ಅನಿರೀಕ್ಷಿತವಾಗಿ ನಾವಿಬ್ಬರು ಇಂದು ಏಕಾಂಗಿಯಾಗಿದ್ದೇವೆ. ಭಾರತಿ, ಮದುವೆಗಿಂತ ಮುಂಚೆ ನೀನೊಂದು ಮಾತು ಕೇಳಬೇಕೆಂಬ ಆಸೆ, ಕೇಳಬಹುದಾ?
ಕೇಳಿ ಬಾಬು, ನಿಮ್ಮ ಪ್ರತಿಯೊಂದು ಮಾತಿಗೂ ನಾನು ಉತ್ತರ ಕೊಡುತ್ತೇನೆ. ನನ್ನ ಮೇಲೆ ಸಂಕೋಚ ಬೇಡ. ನಾನೇನು ಬೇರೆಯವಳಲ್ಲ, ನಾನು ನಿಮ್ಮ.
ಹಾ ಹಾ ನನಗೆ ಭಾರತಿ, ನೋಡು ಭಾರತಿ, ನಾನಂತೂ ಹೆತ್ತವರನ್ನು ಕಳೆದುಕೊಂಡ ಮೇಲೆ ಈ ಭೂಮಿಯ ಮೇಲೆ ಅನಾಥನಾಗಿ ಬದುಕಬೇಕಾದವನು. ನಿಮ್ಮ ತಂದೆಯವರು ಕೊಟ್ಟ ಆಶ್ರಯದಲ್ಲಿ ಬೆಳೆದು ದೊಡ್ಡವನೇ ಆಯ್ತು. ನೋಡು ಭಾರತಿ, ಈಗ ನಿಮ್ಮ ತಂದೆಯವರ ಋಣ ತೀರಿಸುವ ಅವಕಾಶ ನನ್ನ ಪಾಲಿಗಿಂದು ಬಂದು ಒದಗಿದೆ. ನೋಡು ಭಾರತಿ, ಹಿರಿಯರೆಲ್ಲ ಕೂಡಿ ನಮ್ಮಿಬ್ಬರ ಮದುವೆ ಮಾಡಲು ನಿರ್ಧಾರ. ಈ ವಿಷಯದಲ್ಲಿ ನನ್ನ ಅಭಿಪ್ರಾಯ ಎಷ್ಟು ಮುಖ್ಯವಾಗಿದೆಯೋ ನಿನ್ನ ಅಭಿಪ್ರಾಯವೂ ಕೂಡ ಅಷ್ಟೇ ಮುಖ್ಯವಾಗಿದೆ. ನೋಡು ಭಾರತಿ, ನಾನಂತೂ ನಿನ್ನನ್ನು ತುಂಬಾ ತುಂಬಾ ಪ್ರೀತಿಸ್ತಾ ಇದ್ದೇನೆ ಭಾರತಿ. ಆದ್ರೆ ನೀನು, ಹಾ ಭಾರತಿ, ನೀನು ಕೂಡ ನನ್ನನ್ನು ಮನಸಾರೆ ಪ್ರೀತಿಸುವುದಾದರೆ ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಹೇಳಿಬಿಡು ಭಾರತಿ.
ನಾನು ಮಂಜು, ನಿಜ ಹೇಳಬೇಕೆಂದ್ರೆ ನನ್ನ ಹೃದಯ ಎಂದು ಹೂವಾಗಿ ಅರಳಿದೆ. ಇಂದೇ ನನ್ನ ಮಕರಂದ ಹೀರುವ ದುಂಬಿ ನೀವಾಗಿ ಮಾನಸಿಕವಾಗಿ ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ. ಜೀವನದಲ್ಲಿ ಮದುವೆ ಆಗೋದಾದ್ರೆ ಅದು ನಿಮ್ಮನ್ನೇ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ. ಅದಕ್ಕಾಗಿ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಪಾದ ಸಾಕ್ಷಿ.
ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೋ ಏನೋ ನಿನ್ನಂತ ಹೆಣ್ಣನ್ನು ಸತಿಯಾಗಿ ಪಡೆಯಲು. ನೋಡು ಭಾರತಿ, ನಿನ್ನ ಅಭಿಪ್ರಾಯ ನಾನು ಏಕೆ ಕೇಳಿದ್ದೇನೆಂದರೆ ನೀನು ವಿದ್ಯಾವಂತಳು, ಕಲಿತವಳು, ಮೇಲಾಗಿ ಸುಶಿಕ್ಷಿತಳು. ನಿನ್ನ ಆಸೆ ಆಕಾಂಕ್ಷೆಗಳಿಗೆ ನಾನು ಅಡ್ಡಿಯಾಗಬಾರದೆಂದು ಉದ್ದೇಶದಿಂದ ಕೇಳಿದ್ದೇನೆ ಹೊರತು ನಿನ್ನ ಮನನೋಯಿಸುವರಕಲ್ಲ ಭಾರತಿ.
ಅಂದ್ರೆ ನಾನು ಎಂದಾದ್ರೂ ನಿಮ್ಮ ಮನಸ್ಸಿಗೆ ನೋವು ಆಗುವ ಹಾಗೆ ನಡೆದುಕೊಂಡಿದ್ದೇನೆ?
ಇಲ್ಲ ಭಾರತಿ, ಇಲ್ಲ. ನೀನು ಕೂಡ ನನ್ನನ್ನು ತುಂಬಾ ಪ್ರೀತಿ ಗೌರವದಿಂದ ನೋಡಿಕೊಳ್ಳುತ್ತಿರುವೆಯಾ. ಆದರೆ ನಾನು ಅಷ್ಟೇ ಭಾರತಿ, ಯಾವ ಜನ್ಮದಲ್ಲಿಯೂ ನಿನಗೆ ತೊಂದರೆ ಬರದ ಹಾಗೆ ನೋಡಿಕೊಳ್ಳುವೆನೆಂಬ ಭರವಸೆ ಕೊಡಬಲ್ಲೆ.
ತುಂಬಾ thanks ಮಂಜು. ನನ್ನ ಕನಸು ನೆನಸಾಗೆ ಹೋಯಿತು. ನಿಮ್ಮ ಒಂದು ಕೂದಲು ಎಳೆಗೂ ಕೊಂಕಾಗದ ಹಾಗೆ ನಿಮ್ಮ ಹೆಂಡತಿಯಾಗಿ ನಿಮ್ಮ ಜೊತೆಗೆ ಬಾಳೆ ಮಾಡುತ್ತೇನೆ. ಬನ್ನಿ, ಈಗಲಾದ್ರೂ ಊಟ ಮಾಡೋಣ.
ಈಗಾಗಲೇ ತುಂಬಾ ಟೈಮ್ ಆಗಿದೆ, ಊಟ ಆಮೇಲೆ.
ಮತ್ತೇನ್ ಬೇಕು ನಿಮ್ಗೆ?
ಒಂದು ಸಿಹಿ ಮುತ್ತು.
ಹೋಗಿಪ್ಪ, ಅದೆಲ್ಲ ಲೈಸೆನ್ಸ್ ಸಿಕ್ಕ ಮೇಲೆ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಿಗೆ ಉಸಿರಾದೇನಿ, ನೀರು ನೀರು ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ನನ್ನ ಉಸಿರಿಗೆ ಉಸಿರಾದೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ. ನನ್ನಲ್ಲವೇ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಏನೋ ಹೇಳಿದ ಹಾಗೆ. ಅಂತರಾಳದಲ್ಲಿ ಏನೋ ನೋವು ನೆನಪು ಏನು ಆತುರವು, ಏನು ಕಾತುರವು, ಏನು ಹೀಗೆ ಕಾಣೆವು ಅನುರಾಗದ ಆನಂದವೋ ಬಹುಜನ್ಮದ ನಮ್ಮ ಅನುಬಂಧವೋ. ಹೂವಾಗಿ ಕಣ್ಣು ಹೂವಾಗಿ ತೇನಾಗಿ ಮನಸೇನಾಗಿ ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಮಾಮರ ಕೂಗುತ್ತ ಚಾಮರ ಹಾಕುತ್ತ ಪರಿಮಳೆಯಲ್ಲಿ ಚೆಲ್ಲುತ್ತಿರೆ, ಗಗನದ ಅಂಚಲ್ಲಿ ರಂಗನು ಚೆಲ್ಲುತ್ತ ಭೂಮಿಯ ರಾಗವ ಹಾಡುತ್ತಿದೆ. ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ ಮುಗಿದೆಯು ನಡೆಯುತ್ತಿದೆ. ಆರತಿಯೇ ಕರೆಗಿದಂತೆ ಆ ವಚನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಮುಳ್ಳು ಎಲ್ಲ ಹೂವಾರವಾಯಿತೆ ಎನಿಸುತ್ತಿದೆ. ಕಿಳಿಗಳು ಸಂಗೀತ ಹಾಡಿವೆ, ಕಿಳಿಗಳು ಸಂಗೀತ ಹಾಡಿವೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
I am sorry Roopa,
ಅಲ್ಲ ರೀ, ಬರೋದಕ್ಕೆ ಯಾಕೆ ಇಷ್ಟೊಂದು ಲೇಟ್ ಮಾಡಿದ್ರಿ? ನಿಮ್ಮ ದಾರಿ ಕಾದು ಕಾದು ನನಗಂತೂ ಸಾಕಾಗಿ ಹೋಯ್ತು. ಹತ್ತು ನಿಮಿಷ ಲೇಟ್ ಆಗಿ ಬಂದ್ರಲ್ಲ, ಯಾಕೆ?
ಸಾರಿ Roopa. ನನಗೋಸ್ಕರ ನಮ್ಮ ಮನೆಯಲ್ಲಿ ನನ್ನ ಹೆಣ್ಣನ್ನಿದ್ದಾರೆ, ಅವಳನ್ನೇ ಮದುವೆ ಆಗಬೇಕಂತ ಹೊಟಾಡಿದ್ದಾರೆ. ನಾ ಸತ್ತರ ಅವಳನ್ನು ಮದುವೆ ಆಗಲಾರಂತ ಹೇಳಿ ಗಟ್ಟಿ ಮಾಡಿದ ಹೆಣ್ಣನ್ನು ಕ್ಯಾನ್ಸಲ್ ಮಾಡಿ ಬಂದೆ.
ಏನು ಗಟ್ಟಿ ಮಾಡಿದ ಹೆಣ್ಣನ್ನ ಕ್ಯಾನ್ಸಲ್ ಮಾಡಿದ್ರ? ಯಾತಕ್ಕಾಗಿ?
ರೂಪ, ವೀಣೆ ನುಡಿಸಲು ತಂತಿ ಬೇಕು ಹೊರತು ಆರದೆ ಎಳೆಯಲ್ಲ. ನನ್ನ ಜೀವಕ್ಕೆ ನೀನೇ ತಂತಿ, ಅವಳಲ್ಲ. ನಿನಗೋಸ್ಕರ ನಾನು ಯಾವ ತ್ಯಾಗ ಮಾಡಲು ಸಿದ್ಧನಾಗಿದ್ದೇನೆ.
ನಾನು ಕೂಡ ಅಷ್ಟೇ, ನಿಮ್ಮನ್ನ ಪಡಿಬೇಕಾದ್ರೆ ನಾನು ಅದೆಷ್ಟು ಪುಣ್ಯ ಮಾಡಿದ್ದೀನಿ ಗೊತ್ತಾ? ಆದ್ರೆ ಈ ನಿಮ್ಮ ಪ್ರೀತಿಗಾಗಿ ಮನೆಯಲ್ಲಿ ನಾನು ಕೂಡ ಒಂದು ಮೋಸವನ್ನು ಮಾಡಿಬಿಟ್ಟೆ.
ಯಾರಿಗೆ ಮಾಡಿದ್ರೆ ಮೋಸ?
ಅದೇ ರೀ, ನೀವು ಎರಡು ಲಕ್ಷ ಹಣ ಬೇಕು ಅಂತ ಹೇಳಿದ್ರಿ ತಾನೇ?
ತಂದಿದ್ದೀಯಾ ನೋಟಿನ ಕಟ್ಟು?
ಖಂಡಿತವಾಗ್ಲು ನಾನೇಕೆ ಇಲ್ಲ ಅಂತ ಹೇಳಿ ನಿಮಗೆ ಹಣ ಬೇಕಾಗಿತ್ತಲ್ಲ, ಅದಕ್ಕೆ ಮನೆಯಲ್ಲಿ ಒಂದು ಚಿಕ್ಕ ನಾಟಕವನ್ನಾಡಿದೆ. ಮನೆಯಲ್ಲಿದ್ದ ಟ್ರೆಜರಿ ಚಾವಿ ನೋಡಿದು ಎರಡು ಲಕ್ಷ ಹಣವನ್ನು ತೆಗೆದುಕೊಂಡು ಮೋಟಾರ್ ಸೈಕಲ್ ನಲ್ಲಿ ಹಾಕ್ದೆ. ಇನ್ನು ನನ್ನ ಕೊರಳಲ್ಲಿದ್ದ ಚೈನ್ ಅನ್ನ ನಾನೇ ಹರಿದುಕೊಂಡು ಕಳ್ಳ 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 ಅಂತ ಕೂಗಾಡ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಅಣ್ಣ ಅತ್ತಿಗೆ ಇಬ್ರು ಹೊರಗೆ ಬಂದ್ರು. ಅಕ್ಕಪಕ್ಕದಲ್ಲಿ ನೋಡಿದ್ರೆ ಯಾರು ಇರ್ಲಿಲ್ಲ. ಆದ್ರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟೇ ಬಿಟ್ರು.
ಆದರೂ
ಆದ್ರೂ ಕೂಡ ನನ್ನಣ್ಣ ಮಹೇಶ್ನಿಗೆ ನನ್ನ ಮೇಲೆ ಯಾಕೋ ಸ್ವಲ್ಪ ಅನುಮಾನ ಬಂದಿದೆ ಅಂತ ಕಾಣಿಸುತ್ತೆ.
ರೂಪ, ನನ್ನ ಉಪಾಯ ಪಾಲಿಸಿದರೆ ನೀನು ನನ್ನ ಧರ್ಮದೇವತೆ ಆಗೋದು, ಇಲ್ಲದಿದ್ದರೆ ನೀ ತಂದ ಹಣದಿಂದ ನಮ್ಮಿಬ್ಬರದು ಕೊಲೆಯಾಗೋದು. ಯಾವುದು ಬೇಕು ನೀನೇ ವಿಚಾರ ಮಾಡು ರೂಪ.
ನೀವ್ ಹೇಳಿದ ಹಾಗೆ ಮಾತನ್ನ ಪಾಲಿಸಬಹುದು. ಪಾಲಿಸಿದ ನಿಜವಾದ್ರೆ ನಾಳೆ ಈ ಹಣವೇನಾದ್ರೂ ನಮ್ಮಣ್ಣನ ಕೈಗೆ ಸಿಕ್ಕರೆ ನಾನು ಸೆರೆಮನೆಯನ್ನು ಸೇರ್ತೀನಿ. ನಾಳೆ ಈ ಹಣ ಕೂಡ ಮನೆಯನ್ನು ಮುಟ್ಟುತ್ತೆ. ಇವತ್ತಲ್ಲ ನಾಳೆ ನಿಮ್ಮ ಹೆಂಡತಿ ಆಗಬೇಕಾದವಳು ಅಂದ್ಮೇಲೆ ಯಾವತ್ತಿದ್ರು ಕೂಡ ನಾನು ನಿಮ್ಮ ಮಾತನ್ನ ಪಾಲಿಸ್ಲೇಬೇಕು ತಾನೇ?
ಸತ್ಯವಾಗಿ ಮಾತು ಪಾಲಿಸುತ್ತಾನೆಂದು ವಚನ ಕೊಡುವೆಯಾ?
ಹಾ, ಪ್ರಾಮಿಸ್ ಮಾಡಿ ಹೇಳ್ತೀನಿ, ಸತ್ಯವಾಗ್ಲೂ ನಿಮ್ಮ ಮಾತನ್ನ ಪಾಲಿಸ್ತೀನಿ ಅಂತ.
ಮನೆ ದೀಪ ಎಂದು ಮುದ್ದಿಸಲು ಹೋದರೆ ಮೊದಲು ಮುಖವನ್ನೇ ಸುಟ್ಟುಕೊಳ್ಳುತ್ತದೆ. ನಮ್ಮವರನ್ನು ವಕ್ರ ತೋರಿಸಿದರೆ ನಮಗೆ ಆಪತ್ತು. ನಮ್ಮ ದಾರಿಗೆ ಯಾರೇ ಅಡ್ಡ ಬರಲಿ, ಒಡ ಹುಟ್ಟಿದ ಅಣ್ಣನೇ ಬರಲಿ ಅಥವಾ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಬರಲಿ, ಹೆತ್ತ ತಾಯಿಯಾಗಲಿ, ಮೊದಲು ಅವರನ್ನು ಕೊಲೆ ಮಾಡಲೇಬೇಕು. ಅಂದಾಗ ಬದುಕಲು ಸಾಧ್ಯ ಈ ಸಮಾಜದಲ್ಲಿ.
ಧರ್ಮೇಂದ್ರ, ಹಾಗಾದ್ರೆ ನಾನು ನನ್ನ ಅಣ್ಣನ ಕೊಲೆ ಮಾಡ್ಬೇಕಾ?
ಹೌದು.
ಆಗ್ಲಿ, ಅಂತ ಸಂದರ್ಭ ಬಂದಿದ್ದು ನಿಜವಾದ್ರೆ ನಾನು ನನ್ನ ಅಣ್ಣನ ಕೊಲೆ ಮಾಡೋದಕ್ಕೂ ಕೂಡ ಸಿದ್ಧ.
ವೆರಿ ಗುಡ್, ಇರಬೇಕು ನಿನ್ನಂತ ಪ್ರೇಯಸಿ. ನಾ ಹೇಳಿದ್ದು ಎರಡು ಲಕ್ಷ ರೂಪಾಯಿ ಹೋಗು ನನ್ನ ಕೈಯಲ್ಲಿ. ಹಲೋ,
ಅಂದ್ಹಾಗೆ ನಮ್ಮಿಬ್ಬರ ಮದುವೆ ಯಾವಾಗ?
ಏಕೆ ಚಿಂತಿಸೋ ರೂಪ, ನಮ್ಮಿಬ್ಬರ ಹೃದಯದಲ್ಲಿ ಮಿಲನವಾಗಿದೆ. ಮಾನಸಿಕವಾಗಿ ಮದುವೆ ಆದಂತ ಸರಿ. ಮತ್ತೇಕೆ ಮದುವೆ ಎಂಬ ಮೂಢನಂಬಿಕೆ ತಲೆ ಕೆಡಿಸಿಕೊಳ್ಳುವೆ? ಆ ಸಮಯ ನೋಡಿ ನಿನಗೆಲ್ಲ ಹೇಳುವೆ. ನೀ ಅದರ ಬಗ್ಗೆ ಚಿಂತೆ ಬೇಡ. ಈ ಕರ್ಮೇಂದ್ರ ಮನಸ್ಸು ಒಂದು ಆಡೋಣ.
ನೀವೇ ಇಷ್ಟು ಹೇಳಿದ್ಮೇಲೆ ನಾನೇಕೆ ಚಿಂತೆ ಮಾಡಿ? ಸದಾಕಾಲ ನೀವು ನನ್ನ ಜೊತೆಯಲ್ಲಿದ್ರೆ ನನಗಷ್ಟೇ ಸಾಕು. ಸರಿ, ನಾನೇನು ಹೋಗಿ ಬರ್ತೀನಿ. ಮತ್ತೆ ನಮ್ಮಿಬ್ಬರ ಭೇಟಿ ಭಾರತೀಯ ಮದುವೆಯಲ್ಲಿ.
ಹೌದು.
ಬಾಯ್.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕುಡಿಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಆಹಾ ಲಾ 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 ಲಾ.
ಮತ್ತೆ ನಮ್ಮಿಬ್ಬರ ಭೇಟಿ ಭಾರತೀಯ ಮದುವೆಯಲ್ಲಿ. ನಾನಿನ್ನು ಹೋಗ್ಬರ್ಲಾ? ಆದಷ್ಟು ಬೇಗನೆ ಬಂದ್ಬಿಡಿ.
ಲೇ ಹೆಜ್ಜೆ ತಪ್ಪಿದ ಹೆಣ್ಣು, ಈ ಯೌವನದ ಮಪ್ಪಿನಲ್ಲಿ ನಮ್ಮಂತ ಕಲಿಯುಗದ ಕಾಮುಕರ ಕೈಯಲ್ಲಿ ಹಣ ತಂದು ಕೊಟ್ಟರೆ ನಿನ್ನ ಕೊರಳಿಗೆ ತಾಳಿ ಕಟ್ಟೂರೇನೆ ಹುಚ್ಚೆ. ಅದೆಂದಿಗೂ ಸಾಧ್ಯವಿಲ್ಲ. ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕಾದರೆ ಉರುಳು ಕಟ್ಟಬೇಕಾಗುತ್ತದೆ. ನಿನ್ನಲ್ಲಿರುವ ಹಣ ನನ್ನ ಕೈ ಸೇರುವುದಷ್ಟೇ ತಡ. ಒಂದು ದಿನ ಈ ಕಟುಕನ ಕೈಯಲ್ಲಿ ನಿನ್ನ ಪ್ರಾಣ ಪಕ್ಷಿ ಹಾರು ಹೋಗೋದು ಯಮಲೋಕಕ್ಕೆ.